ಇದ್ರೊಳಗೆ ಇಂಥ ವಿಷಯದಲ್ಲಿ ಪ್ರ್ಯಾಂಕ್ ಮಾಡ್ತಾರ?
ಅಯ್ಯೋ, ಎಲ್ಲಿದೆ ನನ್ನ ಐಫೋನ್? ಎಲ್ಲಿದೆ? ಗೆಸ್ಸಿಂದೇನು ಚೇತನ? ಅಳ್ಬೇಡ ನನಗೆ, ನಾನು ಏನಾರ ಮಾಡ್ತೀನಿ ಆಯ್ತಾ?
ನಿಮಗೇನು ಐಫೋನ್ ಅಷ್ಟಕ್ಕೊಂದು ಇಷ್ಟ ಇಲ್ಲಲ್ಲ ತಾಳಿ ರೋಸ.
ಅದೇ ಮುಗ್ಗುಳು.
ಅಮೌಂಟ್ ಎಷ್ಟಿದೆ ಹೇಳು? 1,69,000. Clue number 1. ಇನ್ನೊಂಚೂರು ಕ್ಲೂ ಕೊಡ್ಬೋದಾ? ಎಲ್ಲಿ ತಗೊಬಂದೆ?
Sunday Bazaar.
Scroll reels most of the time.
Bathroom.
Finally
Demo piece ಅದು.
ಹೊಸ ಮೊಬೈಲಲ್ಲಿ ನನ್ನ ಬ್ಲಾಗ್ ಶುರು ಆಗಿದೆ.
It is very hard to start a vlog, guys. ನಾನು ಇವಾಗ ಒಂದು 10ನೇ ಸತಿ ಮಾತಾಡ್ತಿದ್ದೀನಿ ಅಂತ ಅನಿಸುತ್ತೆ. ಆದರೂ ನನಗೆ ಮಾತಾಡೋಕ್ಕೆ ಬರ್ತಾಯಿಲ್ಲ ಕ್ಯಾಮ್ರಾ ಮುಂದೆ, ಬಟ್ it's okay. ಇದು ವಿಡಿಯೋ ಏನಾದ್ರು ಕೆಟ್ಟದಾಗಿ ಬಂದರೆ ಹಾಕಲ್ಲ, ಚೆನ್ನಾಗಿ ಬಂದರೆ ಹಾಕ್ತಾಳವಳು ಅಷ್ಟೇ. ಸೊ ಎಲ್ರಿಗೂ ನಮಸ್ಕಾರ, welcome back to Bhumika Basavaraj YouTube channel. ಇವತ್ತು ಏನು ಸ್ಪೆಷಲು, ನಾನೇನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಭೂಮಿಕನ್ ಬರ್ಡೇಗಿನ್ನ 5 ಡೇಸ್ ಇದೆ. And this is the first time ನಾನು ಅವಳಿಗೆ ಕಾಸ್ಟ್ಲಿ ಗಿಫ್ಟ್ ಕೊಡಿಸ್ತಿದ್ದೀನಿ. ಗೊತ್ತಿಲ್ಲ ಮುಂದಿನ ವರ್ಷ ಬರ್ಡೇ ಹೇಗಾಗತ್ತೆ, ಏನು ಎತ್ತ, ಅಷ್ಟರೊಳಗಡೆ ಏನು ಬೇಕಾದ್ರೂ ಚೇಂಜ್ ಆಗಿರ್ಬೋದು. ಅದಕ್ಕೆ ಈ ಸತಿ ಕಾಸ್ಟ್ಲಿ ಗಿಫ್ಟ್ ಕೊಡ್ಸೋಣ ಅಂತ ಹೇಳಿ ಕಾಸ್ಟ್ಲಿ ಗಿಫ್ಟ್ನ ಬ್ಯಾಂಗ್ಳೂರಿಗೆ ಹೋಗಿ ತೊಗೊಂಡು ಬಂದಿದ್ದೀನಿ. ಏನು ಎತ್ತ ಅಂತ ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಬಟ್ ಅದರಲ್ಲಿ ಟ್ವಿಸ್ಟ್ ಏನಂದರೆ, ಗಿಫ್ಟ್ನ ನಾನು ಹಾಗೆ ಕೊಡಲ್ಲ, ಒಂದು ಸ್ವಲ್ಪ ಆಟಾಡಿಸಿ ಕೊಡ್ತೀನಿ ಅಷ್ಟೇ. ಆಮೇಲೆ ಸಾಕ್ಷಿ ಮತ್ತು ಬಾಯ್ಸ್ನೆಲ್ಲ ಅವ್ರ ಮನೇಲಿ ಹೇಳಿ ಐಡಿಯಾ ಎಲ್ಲ ಹೇಳಿಟ್ಟಿದ್ದೀನಿ. ಇವಾಗ ಹೋಗಬೇಕು, ಬನ್ನಿ ಹೋಗೋಣ, ಏನೇನಾಗುತ್ತೆ ಅಂತ ಈ ಬ್ಲಾಗಲ್ಲಿ ನೋಡಿ. ಸೊ ಅವಳು ಇವಾಗ ರೂಮಲ್ಲಿದ್ದಾಳೆ, ಇವಾಗ ಹೋಗಿ ಕೊಡೋಣ, ಏನೇನಾಗುತ್ತೆ ಅಂತ ನೋಡೋಣ. ಬಟ್ ಟ್ವಿಸ್ಟ್ ಏನಂದರೆ ಇದ್ರೊಳಗಡೆ ಐಫೋನ್ ಇಲ್ಲ.
ಏನೋ ಕಿತಾಪತಿ ಮಾಡಕ್ ಬಂದಿರಲ್ಲ.
Hi.
Hello.
How are you?
I am good.
ಏನು ಸಮಾಚಾರ?
ಹ್ಯಾಪಿ ಹುಟ್ಟುಹಬ್ಬ.
Thank you. ಇವತ್ತಲ್ಲ ಕಂಡೋಣ.
ಆರ್ಥಿಕ ಶುಭಾಶಯಗಳು.
ಇನ್ನು 5 ದಿನ ಇದೆ ನೋಡಿ. Pre birthday celebration.
आपको जन्मदिन का शुभाशय मेरे सिस्टर.
Thank you. ಯಾಕ್ರೋ ಬಂದಿದ್ದೀರಾ?
ನಮ್ಮನ್ನ ನೋಡ್ಲಿಕ್ಕೆ ನೀವು ಬರ್ಬೋದು, ನಿಮ್ಮನ್ನ ನೋಡ್ಲಿಕ್ಕೆ
ಕಾಫಿ ಕುಡಿಯಕ್ ಹೋಗೋದಷ್ಟೇ ಇವಾಗ.
ಈ ತರ ಎಲ್ಲ ಮಾಡೋದಲ್ಲ ನೀವು.
ಯಾಕೋ ಕಾಫಿ ಕುಡಿಯಂಗಾಗಿದೆ. ತಗೋ ದೆವ್ವ ನಂಬರ್ 1.
ಚೇತು, ನಿಜವಾಗ್ಲೂನಾ? ನಾನು ಸುಮ್ಮನೆ ಕೇಳಿದ್ದೆ. ಫೋನು.
ಹ್ಮ್.
ಬಳಸಿರಿ. ನಿಜ?
ನಿಜ ನಿಜ.
ನಿಜ? ಎಲ್ಲಿ ತಗೊಬಂದೆ?
Sunday Bazaar, Sunday Bazaar.
ಹೇಳ್ ಚೇತು, ನಿಜ?
iPhone ಎಲ್ಲಿ ಸಿಗುತ್ತೆ? ಸಂಡೇ ಬಜಾರಲ್ಲೇ ಸಿಗೋದು.
ನಿನಗೆ ಮಾಡಕ್ಕೆ ಏನು ಕೆಲಸ ಇಲ್ವ ಚೇತನ? ಇಷ್ಟೊಂದು ದುಡ್ಡಿಂದ ಏನಕ್ಕೆ ಗಿಫ್ಟ್ ಕೊಡಬೇಕಾಗಿತ್ತು?
ಕೆಲಸ ಮಾಡಿ ಗಿಫ್ಟ್ ಕೊಡೋದು.
ನಂಗೆ ಕೆಲಸ ಮಾಡಿರೋದಕ್ಕೆ ಕೊಡ್ಸಿರೋದು.
ಕೆಲಸ ಇಲ್ಲದಿದ್ರೆ ಯಾರು ಕೊಡೋಕ್ಕಾಗಲ್ಲ.
ಅದೇ ಬೇಡ ಅಂದ್ರೆ ನಂಗೆ ಕೊಡು, ನಾನು ಇಸ್ಕೊಂತೀನಿ.
ಆಯ್ತು, ಈಗ ಓಪನ್ ಮಾಡು ಬೇಗ.
ಈಗ ಆಯ್ತು, ನಿದ್ದೆ ಬರ್ತದೆ, ಓಪನ್ ಮಾಡಮ್ಮ, ಕಾಫಿ ಕುಡಿಯಕ್ಕೆ ಹೋಗ್ಬೇಕು.
ಅಲ್ಲ, ತೆಗ್ದೇ ಇಲ್ಲ ಕಣೋ.
ಅಲ್ಲ, ನಾನು ಯಾವ ಪೊಸಿಷನ್ ಅಲ್ಲಿ ಕೂತಿದ್ದೆ
ವಾವ್, ತೆಗ್ದೇ ಇಲ್ಲ ಇನ್ನೂ.
ತೆಗ್ದೆ.
ಗೊತ್ತಾ?
ತೆಗ್ದಾ? ಓಪನ್ ಮಾಡು.
ಮೂಗಳಿಕಲ್ಲ ಹೋಯ್ತು ಮಾರ್ರೆ.
ಓ, ಸಂಡೇ ಬಜಾರಲ್ಲಿ ಯಾರೋ ಪ್ರ್ಯಾಂಕ್
ಅಯ್ಯೋ,
ಸಂಡೇ ಬಾಸರಲ್ಲಿ
ಮಾಡಿರೋದು.
ನಂಗೆ ಗೊತ್ತಿತ್ತು ಬರೀ
ನಮ್ಮನ್ನ
ಓ ಛೇ, ಸಂಡೇ ಬಜಾರಲ್ಲಿ ನಮಗೆ
ಪ್ರ್ಯಾಂಕ್ ಮಾಡ್ತೀರಾ ಅಂತ ನೀವು.
ಪ್ರ್ಯಾಂಕ್ ಅಲ್ಲ, ನಾವೇ.
ಯಾರೋ,
ಮಂಗ ಆಗಿದೀವಲ್ಲ ನಾವು.
ಏ
ಸಂಡೇ ಬಜಾರಲ್ಲಿ ನಮ್ಮನ್ನೇ ಮಂಗ ಮಾಡಿದಾರಲ್ಲ ಯಾರೋ.
ಅಕ್ಕ, ಏನಕ್ಕ ಇದು?
ಕೊಡಿಲಿ.
ಜಾಸ್ತಿ ಡೌ ಮಾಡಬೇಡ, ಹೇಳು.
ಏ ಮಂಗ, ನಿಜ ಕೊಟ್ಟ ಬಂದಿದ್ವಿ.
ಏ, ನಿಜವಾಗ್ಲೂ
ಪ್ರ್ಯಾಂಕ್ ಅಲ್ಲ?
ಪ್ರ್ಯಾಂಕ್ ಅಲ್ಲ, ನಿಜವಾಗ್ಲೂ ಮೋಸ ಮಾಡಿದಾರ.
ಹೋಗಿದ್ದು ನಾವೇನೆ ತರಕ್ಕೆ.
ಕೊಡಿಲಿ. ಏಯ್, ಐಫೋನಿಗೆ ಕಾಲ್ ಮಾಡ್ರು ಬೇಗ.
ಇವನು ಅವನ ಹೆಸರು.
ಯಾವನಾರ ಆನ್ಲೈನಲ್ಲಿ ಮಾಡ್ತಾರಾ?
ಹ್ಞೂ ಕಣೆ, ಬೇರೆ ಎಲ್ಲೂ ಅವೈಲಬಿಲಿಟಿ ಇರಲಿಲ್ಲ.
ಆನ್ಲೈನಲ್ಲಿ ಮಾಡ್ತಾರಾ?
ಚಿಕ್ಕಮಂಗ್ಳೂರಲ್ಲಿ ಎಲ್ಲಿದೆ?
ಏ ಕಪಿ, ನನಗೆ ಒಂದ್ ಮಾತಾರು ಹೇಳ್ಬೇಕಲ್ವಾ? ಆಪಲ್ ಸ್ಟೋರಿಗೆ ಹೋಗ್ಬೋದಿತ್ತಲ್ಲ ಚೇತನ.
ಭೂಮಿಕಾ, ಭೂಮಿಕಾ, 1,70,000 ಕೊಟ್ಟಿದ್ದೀನಿ ಇದಕ್ಕೆ.
ನಿನಗೇನು ಬೇವರ್ಸ್ ಥರ ಆಡ್ಬೇಡ, ಮುಚ್ಕೊಂಡು ಹೇಳು. ಯಾವನಾರ ಆನ್ಲೈನಲ್ಲಿ ಮಾಡ್ತಾರಾ? ನಿನಗೆ ಮಾಡಕ್ಕೆ ಕೆಲಸ ಇಲ್ಲ ಅಲ್ಲ ಚೇತನ, ಯಾವನಾರ ಆನ್ಲೈನಲ್ಲಿ ಬುಕ್ ಮಾಡ್ತಾರಾ ಇಷ್ಟೊಂದು ದುಡ್ಡಿಂದು?
ಭೂಮಿಕಾ, ಅದೆಲ್ಲ ಬಿಡು ಭೂಮಿಕಾ, 1,70,000 ಕೊಟ್ಟಿದ್ದೀನಿ ನಾನು.
ಅಲ್ಲ, ಒಂದ್ ನಿಮಿಷ, ನಿಜ ಪ್ರ್ಯಾಂಕ್ ಮಾಡ್ತಾ ಚೇತನ?
ಪ್ರ್ಯಾಂಕ್ ಮಾಡ್ತಿಲ್ಲ ನಾನು. ಇಲ್ಲಿ ನೋಡು ಪ್ರೈಸ್. ಯಾರು ಖಾಲಿ ಡಬ್ಬ ಕೊಡ್ತಾರ ಯಾವನಾರುವ?
ಈ ತೆಗಿ, ಫೋನ್ ತೆಗಿ, ನಾನು ಕಸ್ಟಮರ್ ಕೇರಿಗೆ.
ಹಾ, ಮಾಡು ಮಾಡು, ತಗ.
ಯಾವ್ದಲ್ಲ ಮಾಡಿದ್ದು, ಬುಕ್ ಮಾಡಿದ್ ನೀನು?
Apple store, official Apple store.
ತೋರ್ಸು ನಿನ್ ಫೋನ್ ತಗೊಡು, ನಿನ್ ಫೋನ್ ತಾಂಬರವಾ?
ತಗ, ನಾನು ನೋಡು.
ಮಾಡಿ, ಐಫೋನ್ ಇಂದ ಮಾಡಿ, ಬೇಗ ಎತ್ತುತ್ತಾರೆ.
ಇದು ತಾಂಬರೋ ಸುದೀಪ,
ಅಲ್ಲಿ ಹಾಲಲ್ಲಿ ಇರ್ಬೇಕಂತ.
ನನ್ಗನ್ಸಿರೋ ಪ್ರಕಾರ ಪ್ರ್ಯಾಂಕೇ ಮಾಡ್ತಾ ಇದ್ದೀರಾ ನೀವು.
ಸುದೀಪ, ನೀನ್ ತರಕಿತ್ತಲ್ಲ ತಾಂಬರೋ. ನನ್ ಫೋನ್
ಏನಾದ್ರು ಕೇಳಿದ್ನ ನಿನಗೆ ಐಫೋನ್ ಕೊಡ್ಸು ಅಂತ?
ಬರ್ಡೇ ಗಿಫ್ಟ್ ಭೂಮಿಕಾ
ಬರ್ಡೇ ಗಿಫ್ಟು ಬೇರೆ ಕೊಡ್ಸಿದ್ರೆ ಆಗೋದಲ್ವಾ? ಇದು ನಾನು ತಗೊಂತೀನಿ ಅಂತ ಹೇಳಿದ್ರೆ ಡಿಸೆಂಬರಲ್ಲಿ ತಗೊಂತೀನಿ ಅಂತ
ಅಂತ ಹೇಳಿದ್ದೆ. ಬಟ್ ನನಗೆ ಈ ಸತಿ ಯಾಕೋ ಕಾಸ್ಟ್ಲಿ ಗಿಫ್ಟ್ ಕೊಡಿಸ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ.
ನೆನ್ಪಿರಕ್ಕಾಗಲ್ವ ನಿಂಗೆ?
ಏನಕ್ಕೆ ಇಷ್ಟು ಕಾಸ್ಟ್ಲಿ ಗಿಫ್ಟ್ ಕೊಡಿಸ್ಬೇಕು ಚೇತನ? ಹಾಂ.
ಇದೇ ಲಾಸ್ಟ್ ಟೈಮ್ ನಾನು ಫಸ್ಟ್, ಇದೇ ಫಸ್ಟು, ಇದೇ ಲಾಸ್ಟು ಅಂತ ಅನ್ಕೊಂಡು ಕೊಡಿಸ್ದೆ, ಅದು ಈ ಥರ ಆಯಿತು.
ಬಿಡಿ ಅಕ್ಕ, ಹೋಗ್ಲಿ. ನಿಮಗೇನು ಐಫೋನ್ ಅಷ್ಟಕ್ಕೊಂದು ಇಷ್ಟ ಇಲ್ಲಲ್ಲ ತಾಳಿ ರೋಸರ್.
ಅದೇ ಮುಗುಳು ನಗೆ ಬಂತು. ನಾವ್ 1,70,000 ರೂಪಾಯಿ ಕಳ್ಕೊಂಡಿರೋರಿಗೆ, ಅವಳಿಗೆ 100 ರೂಪಾಯಿ
ಅಲ್ಲ ಕಣೆ, ಅಲ್ಲ,
ಅಲ್ಲ,
ಫ್ಲವರ್ ಕೊಟ್ಟಿದ ತಕ್ಷಣ ಖುಷಿ ಬಂತು.
ಅದೇ ಆ ರೋಸಿಗಿರೋ ಬೆಲೆ ಐಫೋನಿಗೆ ಇಲ್ದಂಗ ಆಯ್ತಲ್ಲ.
ನಮಗ್ ಹೊಟ್ಟೆ ಉರ್ದೋಯ್ತೈತಿ ಇಲ್ಲಿ.
ನಾನೇನೋ ಬಂದು ಪ್ರ್ಯಾಂಕ್ ಮಾಡಿದ್ರೆ ಬೇಜಾರಾಗ್ತಾರೋ ಇಲ್ವೋ ಅಂತ.
ಅಲ್ಲಿ ಮಾಡ್ತವ್ರೆ. ಏ, ವಿಡಿಯೋ ಮನೆ ಹಾಳಾಗ್ಲಿ, ಫೋನ್ ಇಲ್ವಲ್ಲ.
ಫೋನ್ ಕಸ್ಟಮರ್ ಕೇರಿಗೆ ಮಾಡೆ.
ಇಲ್ಲ, ನೀವು ಪ್ರ್ಯಾಂಕ್ ಮಾಡ್ತಿದ್ದೀರ ನನಗೆ ಗೊತ್ತು. ಫೋನ್ ಕೊಡಿ. I know, ಗೊತ್ತು.
ಲೇ ಅಕ್ಕ, ನೀನೇ ಓಪನ್ ಮಾಡಿದಾಗ ಹೆಂಗೆ ಬರುತ್ತೆ?
ಅಕ್ಕ, ಅಕ್ಕನ ಕಣ್ಣಲ್ಲೆಲ್ಲ ನೀರ್ ಬಂತು ಅಂತ ನಾವು ರೋಸ್ ತಂದ್ ಕೊಟ್ರೆ ಬೇಜಾರಾಗ್ತಾರ
ಇವಾಗ ಕಿವಿಗೆ ಹೂ ಮುಡ್ಸಕ್ಕೆ ರೋಸ್ ತಗೊಬಂದ್ರಿ.
ನೀನ್ ಅಳ್ತಿದ್ಯಲ್ಲ ಅಂತ ರೋಸ್ ತಗೊಂಬಂದಿರೋದವನು.
ಅಲ್ಲ.
ನೀರ್ ತಗೊಂಬ ಸ್ವಚ್ಛ ಆಗ್ತಿಲ್ಲ.
ಖುಷಿ ಪಡಕ ರೋಸಾರ ಕೊಟ್ಟಿದ್ದೀನಿ.
ಅದೇ ಅದೇ ಅಲ್ಲ, ಏ ಸುಮ್ನಿರೋ, ಅದ್ರ iPhone ಬೆಲೆ ಏನು?
<laughs> ಅದೇ ಅಂತೆ. ಓಲಿತಾ ಚಾಕ್ಲೇಟ್
ಅದರ ತಿನ್ನಿ.
Thank you.
ದುಬೈಯಿಂದ ತರಿಸಿರೋದು.
ಶೇಖ
ನಿಂಗಷ್ಟು ಡೌಟ್ ಅಲ್ಲ ನೋಡು. ಅಮೌಂಟ್ ಎಷ್ಟಿದೆ ಹೇಳು?
1,69,090 900 900.
999 999.
ಇಲ್ಲ, ನೀವೇನೋ ಮಾಡಿದ್ದೀರ ನನ್ನ ಫೋನ್.
ಅಕ್ಕ, ನಿನಗೇನ್ ತಿಕ್ಲಾಟ ಆಡ್ತಿದೆ? ಇದ್ರೊಳಗೆಲ್ಲ ಪ್ರ್ಯಾಂಕ್ ಮಾಡಕ್ ನಾವು ಅಷ್ಟೊಂದು ಹುಚ್ಚರ?
ಅಳ್ಬೇಡ ನನಗೆ, ನಾನು ಏನಾರ ಮಾಡ್ತೀನಿ. ಎದಾ ಎದಾ.
ಅವ್ರ ಹೋಗ್ಲಿ, ನೀನ್ ಅಳ್ಬಿಡ, ಹೋಗ್ಲಿ. ಕೇಕ್ ಕಟ್ ಮಾಡಿರೋ ಅಡ್ವಾನ್ಸ್ ಆಗಿ ಅಂತ ಫೋನ್ ಸಿಕ್ಲಿಲ್ಲ.
ಏ, ಕ್ಯೂಟ್ ಆಗಿದೆ ಅಲ್ಲ?
ಕೇಕಿಗೆ ವಾಸೆ ಬಿಡ್ತೀಯ ಫೋನಿಂದ?
Advance happy birthday babe.
ಆಮೇಲಿಂದ ನಾನು ಬಿಡು ಕಸ್ಟಮರ್ ಕೇರ್ ಮಾಡ್ತೀನಿ.
ಅಕ್ಕ, ನನ್ ಮೇಲೆ ನನಗ್ಲೂ ಗೊತ್ತಿಲ್ಲ ಕಣೆ ಅಕ್ಕ.
ಈಗ ಕಟ್ ಮಾಡು
ಅಕ್ಕ, ಕೇಕ್ ತಂದಿದ್ದಕ್ಕಾರ ಕುಯ್ರಿ, ಅದನ್ನಾರ ತಿನ್ನೋಣ ಸುಮ್ಮನೆ ನೆಮ್ಮದಿಯಾಗಿ.
ಅಷ್ಟೇ.
ಫೋನ್ ಇಲ್ಲ ಅಂತ ಹೋಗ್ತಿದೆ ಇಲ್ಲಿ ಜೀವ ಆಲ್ರೆಡಿ. ನಿನ್ ಪ್ರ್ಯಾಂಕ್ ಅಂತ ಇದ್ರೊಳಗೆ ಇಂಥ ವಿಷಯದಲ್ಲಿ ಪ್ರ್ಯಾಂಕ್ ಮಾಡ್ತಾರಾ?
ನಿಮ್ಮ ಮುಖಗಳನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಕಣ್ಣಲ್ಲೇ, ನೀವು ಪ್ರ್ಯಾಂಕ್ ಮಾಡ್ತಿರೋದು ಅಂತ.
ಅಕ್ಕ, ನಿಜ ನಾವು ಪ್ರ್ಯಾಂಕ್ ಮಾಡಿ ಮಾಡಿ ಸಿಕ್ಕಾಪಟ್ಟೆ ನಾವೇ ಪ್ರ್ಯಾಂಕ್ ಆಗ್ತೀವಿ.
ನೊಂದು ಬೆಂದು ಹೋಗಿದೀವಿ.
ಹೋಗ್ಲಿ, ಕಟ್ ಮಾಡು.
ಗೈಸ್, ನನಗೆ ಗೊತ್ತು ಅವ್ರು ಪ್ರ್ಯಾಂಕ್ ಮಾಡ್ತಾ ಇದಾರೆ ಅಂತ. I know ಇವರ ಬುದ್ಧಿ.
ಹೋಗ್ಲಿ, ಫಸ್ಟ್ ಕಟ್ ಮಾಡಿ. ನಾನು ಸ್ಟೀವ್ ಜಾಬ್ಸಿಗೆ ಕಾಲ್ ಮಾಡ್ತಿದ್ದೀನಿ.
ಹ್ಯಾಪಿ ಬರ್ತ್ಡೇ ಭೂಮಿಕಾ ಅಡ್ವಾನ್ಸ್. ನಾನೇ ಭಾಗ್ಯವತಿ ಇಂದು,
ಫೋನ್ ಇಲ್ದಲ್ಲೇ ಇರೋಳ್ ನೀನೇ.
ಫೋನ್ ಇಲ್ದಲೆ, ಕರೆಕ್ಟ್, ಫೋನ್ ಇಲ್ದಲೆ ಕಟ್ ಮಾಡ್ತಿರೋಳು ನೀನೇ ಭಾಗ್ಯವತಿ.
ನಾನೇ ಪುಣ್ಯವತಿ.
ನಡಿ.
ಸಖತ್ತಾಗಿದೆ. ಇದೆಲ್ಲ ನಿಮಗೆ.
ಆ ಅಂದಿದ್ದೆ ನಾನು.
ಬಂದೆ.
Thank you, thank you, thank you.
ಅದಕ್ಕೆ
ಸಿರಪ್ ಇದ್ದಂಗೆ ಇಲ್ವಲ್ಲ?
ಅಯ್ಯಪ್ಪ,
ಬ್ಲ್ಯಾಕ್ ಬೆರಿ ಕಣೋ ಇದು.
ಇದ್ರದ್ದು ಕಣ ಕೆಮ್ಮಿಂದು.
ಹಾ, ಬ್ಲೂಬೆರಿ ಕಣೋ.
Blackberry ನಮ್ಮದು.
ಅಂದ್ರೆ ನಂಗೆ iPhone ಕಳೆದೋಯ್ತಲ್ಲ, ನಂಗೆ ಆಗ್ತಾ ಇಲ್ಲ ಹಂಗೆ.
Chetana, Chetana, thank you so much.
ಯಾಕೆ ಕೇಕ್ ಕೊಡ್ಸಿ ಭೂಮಿಕಾ? ಕೇಕ್ ಬಿಡೆ ಹೋಗ್ಲಿ, ಈ ತರದ್ 1000 ಕೇಕ್ ತರ್ತೀನಿ.
ನಿನ್ನ ಡೈಲಾಗ್ ಹೇಳೋ.
ಇದನ್ನೇ ಹೇಳೆ.
ಅದೇ ನಾವು ದುಡ್ಡೋಗಿದೆ ಅಂತ ಚಿಂತೆ ಮಾಡಿದ್ರೆ ಇವರಿಗೆ ಕೇಕ್ ಬಂದಿರೋದು ಇದು ಖುಷಿ.
ಬೇಬಿ, ಇದನ್ ಕೊಟ್ಟಾದ್ಮೇಲೆ ಅದನ್ನ ಕೊಡ್ಬೇಕಲ್ಲ ಬೇಬಿ, ಯಾಕೆ ಹಂಗ್ ಮಾಡಿದಾರೆ?
ಏನಪ್ಪ
ಏ, ಅವ್ನ್ ಫೋನ್ ಎತ್ಕೊಂಡು ಹೋಯ್ದಾನೆ.
ಅಲ್ಲ, ಅವ್ರು ಚಾರ್ಜರ್ ಕೊಟ್ಟಿದ್ದಾರೆ.
ಫೋನ್ ಇದು ಮಾಡಿದಾರಲ್ಲ.
ನನಗೆ ಅನ್ನಿಸ್ತಿದೆ, ವಿಡಿಯೋದಲ್ಲೆಲ್ಲ ತೋರಿಸ್ತಾರಲ್ಲ ಪ್ರ್ಯಾಂಕ್ಸ್ ಅಂತ, ಅಂದ್ರೆ ಆ ರೇಟಿಂಗ್ ಮಾಡ್ಬಿಟ್ಟು ಫೋನ್ ಇರಲ್ಲ, ಬರೀ ಇದ್ರದ್ದು ಅದು ಇದು.
ಅದೇ ಥರ ಆಗಿದೆ.
ಅದೇ ಥರ ಆಗಿದೆ.
ಕಂಪ್ಲೇಂಟ್ ರೈಸ್ ಮಾಡ್ಬೇಕು.
ಮೇಲ್ಗಡೆ ಇರೋದೇ ಬುಲ್ಬುಲ್.
ಅಲ್ಲ, ಇದು ರಬ್ಬರ್.
ಎಲ್ಲಿದೆ ನನ್ನ ಐಫೋನ್? ಎಲ್ಲಿದೆ? ನಾಟಕ ಮಾಡಕ್ ಬರಬೇಡ.
ಕೊಡ್ತೀನಿ ತಡಿ.
ಎಲ್ಲಿದೆ?
ಕೊಡ್ತೀನಿ.
ನನ್ನ ಐಫೋನ್ ಕೊಟ್ಬಿಡಿ.
ಕೊಡ್ತೀನಿ.
ಕೊಡಿ.
ರೊಕ್ಕ.
ಕೊಡು ಕೊಡು. ಸೊ ಇವಾಗ ಕ್ಲೂ.
ಕ್ಲೂ ನಂಬರ್ 1 ಕೊಟ್ಟಿದ್ದೀನಿ.
Clue number 1, this is your favourite ಅಲ್ವಾ? ಮೋಸ್ಟ್ ಫೇವ್ರೆಟ್ ಜಾಗ. ಇನ್ನೊಂಚೂರು ಕ್ಲೂ ಕೊಡ್ಬೋದಾ? ಅಂದರೆ ಮನೆ ಫುಲ್ ಇದೆ ಅದಕ್ಕೆ.
ಮೋಸ್ಟ್ ಪ್ರಾಬಬ್ಲಿ ಅಲ್ಲೇ ಇರ್ತೀಯ.
ಬಟ್ಟೆ.
ನಂಗೆ ಗೊತ್ತು.
ಒಟ್ಟು ಈ ರೂಮಲ್ಲಿ ನಿನಗೆ ಯಾವ್ದು ಫೇವ್ರೆಟ್?
ತುಂಬಾ ಫೇವ್ರೆಟ್ ಅದು, ಹಠ ಮಾಡ್ಸ್ಕೊಂಡು ಮಾಡಿಸ್ಕೊಂಡು.
ಸಿಕ್ಕಾಪಟ್ಟೆ ಫೇವ್ರೆಟ್ ಈ ರೂಮಲ್ಲಿ ನಿನಗದು, ಆ ಒಂದು ಕಂಪಾರ್ಟ್ಮೆಂಟ್.
ಒಂದು ಇದು, ಇನ್ನೊಂದು ಕನ್ನಡಿ ನೋಡ್ತಾನೆ ಇರ್ತೀನಿ. ಕನ್ನಡಿ ಏನು ಹೇಳಕ್ಕಾಗಲ್ಲ ಅದೆಲ್ಲ.
ಹುಡುಕ್ಬೇಕು ಕ್ಲೀನಾಗಿ.
ನಂಗೆ ಇಷ್ಟೇ ನನ್ನ ಫೇವ್ರೆಟ್.
ಅಷ್ಟರಲ್ಲೇ ಇದೆ.
ಓ, ಇದ ನಾನು ಐಫೋನ್ ಅನ್ಕೊಂಡೆ. Clue, place where you find peace. Washroom, washroom. ನನಗೆ ಪೀಸ್ ಎಲ್ಲಿ ಸಿಗುತ್ತೆ? ಮನೇಲಿ. ಶಾಂತವಾಗಿ ವರ್ತಿಸು ಮಗು.
ನಡಿ ಬೇಬಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
Place where you scroll reels most of the time.
Bathroom.
ನನ್ನ ರೂಮಲ್ಲಿ. ನಾನು ಇಲ್ಲೇ ನೋಡೋದು, ಇಲ್ಲೇ ಕುತ್ಕೊಳ್ಳೋದು. ಇಲ್ಲೆಲ್ಲೂ ಕಾಣ್ತಿಲ್ಲ.
ಹೌದಾ?
Clue 4, from our coffee laugh to Maggi fights.
ಅಡಿಗೆ ಮನೆ.
ಅವನಿಗಿರೋ ಬುದ್ಧಿ ನಿಂಗೆ ಇಲ್ದಂಗೆ ಆಯ್ತಲ್ಲ.
ಅಲ್ಲ, ನಾನು ರಿಯಾಕ್ಷನ್ ಕೊಡ್ತಾ ಇದ್ದೀನಿ ಕಣೆ.
ಹಾ, ಹೌದಾ?
ಅಯ್ಯಯ್ಯೋ ದೇವ್ರೇ, ಕಾಪಾಡಪ್ಪ ನನ್ನ.
ನಮ್ ಶಿವನ.
ನಂಗೆ ಏನೆಲ್ಲ ಗೊತ್ತಿತ್ತು.
ಅಕ್ಕ, ಹೆಲ್ಪ್ ಮಾಡ್ಲಾ?
ನಿನಗೆ ಶಿವು ಹೆಂಗ್?
ನಂಗೆ ಏನಾಗ ಗೊತ್ತಿತ್ತು ಅಲ್ಲಿ, ನಂಗೆ ಗೊತ್ತಿತ್ತು, ನಾನು ಹಿಂಗೆ ಸಿಕ್ತು.
ಸೊ ನನ್ನ ತಮ್ಮನೇ ಹೆಲ್ಪ್ ಮಾಡ್ದ.
ಆಕ್ಚುಲಿ ಅವ್ರು ಯಾರಿಗೂ ಗೊತ್ತಿಲ್ಲ, ನಾನು ಎಲ್ಲ ಕಡೆ ಇಟ್ಟಿರೋದು.
ಲಾಸ್ಟ್ ಕ್ಲೂ, ಟೆಲಿಫೋನ್ ಗೆಳತಿ, welcome welcome. I know.
ನನಗೇನು ಹೇಳೋದೇ ಇಲ್ಲ, ನಾನು ಹೇಳೋದೇ ಇಲ್ಲಪ್ಪ.
ಏ, ಇದೆ ಫೋನು.
ಲೈಟ್ ಹಾಕ್ರು.
ನಿನ್ನ ನನ್ನ ಸ್ನೇಹ ವಿಧಿಯ ಆಶೀರ್ವಾದ. ಅದೇ ವಿಧಿಯ ಘೋರ ನೃತ್ಯ ನಮ್ಮ ಸ್ನೇಹಕ್ಕೆ ಮುಳ್ಳಾಗದಿರಲಿ. ಇಂತಿ ನಿನ್ನ ಪ್ರೀತಿಯ ಗೆಳತಿ.
ಫೋನು
ನಿಧಾನ ಕಣೆ.
ಬೀಳ್ಸ್ ಗೀಳ್ಸಿ ಅಮ್ಮ ದೇವ್ರೆ. ಫೈನಲಿ
ಡೆಮೋ ಪೀಸ್ ಅದು.
ಆರೆಂಜ್. ಓ ದೇವ್ರೆ, ಎಷ್ಟು ವೆಯ್ಟ್ ಇದೆ.
ಕಿಳಿಕೆ.
Nice, thank you. On ಮಾಡಲಾ?
ಬರೀ ಇಂಥದೆಯಾ?
ಹ್ಞೂ, ಆನ್ ಆಗಲ್ಲ ಬಿಡಿ.
ಬಸ್ಟ್ ಆಗ್ಬಿಡ್ಬೇಕು.
ಫೈನಲಿ 17 Pro Max ನನ್ನ ಕೈಯಲ್ಲಿ. ಅದು ನನ್ನ ಫ್ರೆಂಡ್ ಚೇತನ ಕೊಡಿಸಿರೋ ಗಿಫ್ಟ್ ಇದು. ನಾನು ಹೇಳಿದ್ದೆ ಅವಳಿಗೆ, ಅಂದರೆ ನಾನು ಡಿಸೆಂಬರಲ್ಲಿ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡೆ. ಅದೇ ಈ ಸರಿ ಬರ್ಡೇಗೆ ಸೆಲ್ಫ್ ಗಿಫ್ಟ್ ಏನೂ ಮಾಡ್ಕೊಳ್ಳೋದು ಬೇಡ, ಡಿಸೆಂಬರಲ್ಲಿ ಸ್ವಲ್ಪ ನೋಡಿಕೊಂಡು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಳು ಸರ್ಪ್ರೈಸ್ ಆಗಿ ಏನು ಮಾಡ್ತಾಯಿದ್ದೀರಾ, ಕ್ಯಾಮ್ರಾ ಎಲ್ಲಿದೆ?
ಇದೇ ಬ್ಯಾಕ್ ಕೇಸ್.
ಸರಿ.
ಇಲ್ಲಿದೆ, ಇದ್ದಿದೆ.
ಹಾಂ ಚೇತನ, ಚೇತನ
ಅಲ್ಲ, ನಿಂಗೆ ಬ್ಯಾಕ್ ಕೇಸ್ ಕೊಡೋಣ ಅಂತ ಹುಡುಕ್ತಿದ್ದೆ.
ಅವ್ರು ಹುಡುಕ್ತಾರೆ, ಅವ್ರಿಗೆ ಕೊಡು, ಅವ್ರಿಗೆ ಕೊಡು.
ಸರಿ. ತಗೋ ಬ್ಯಾಕ್ ಕೇಸ್.
Thank you.
ಹಾಂ,
ಅಕ್ಕ back case.
thank you.
Back case ಸಮೇತ ಯಾರು ಕೊಡ್ತಾರಾ? ನಾನು ಕೊಟ್ಟಿದ್ದೀನಿ.
ನಿನ್ನಂಥ ಗೆಳತಿನ ಪಡೆಯೋಕ್ಕೆ ನಾನು ಏಳೇಳು ಜನ್ಮ ಪುಣ್ಯ ಮಾಡಿದ್ದೆ.
ಒಂದು ಜನ್ಮನೇ ಸಾಕಾಗ್ತಾಯಿಲ್ಲ ನಂಗೆ, ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ.
ಹೌದೌದು,
ನೈಸ್.
ಕ್ಲಾಸಿಯಾಗಿ ಕಾಣ್ತೀರಲ್ಲ.
ನೀಟಾಗಿ ಹಾಕಿಲ್ಲ.
ಸೊ
ಅದು ಯಾಕೋ ಸೆಟ್ ಆಗ್ತಾಯಿಲ್ಲ ಅನಿಸುತ್ತೆ.
ಸೆಟ್ ಆಗ್ತದೆ.
ಬ್ಯಾಕ್ ಕೇಸು
ಚೆನ್ನಾಗಿ ಸೆಟ್ ಆಗ್ತಾ ಇದೆ.
ಇಲ್ಲ, ಸೆಟ್ ಆಗ್ತಾಯಿಲ್ಲ.
ಏ, ಅದೊಂದು ಚೂರು ಚೆನ್ನಾಗಿಲ್ವಲ್ಲ.
ಥೋ,
ಚೆನ್ನಾಗಿದೆ.
ಅದೊಂಚೂರು ಚೆನ್ನಾಗಿಲ್ಲ. ತಗೋ.
ಅಯ್ಯೋ ಮಲ್ಕೊಂಡು ಎಷ್ಟೊಂದು.
ಲೇ ಗೆಸ್ಸಿಂದೇನು ಚೇತನ?
ಅದನ್ನೆಲ್ಲಿಟ್ಲು ನೋಡ್ರಿ.
ಲೇ ನಿಜವಾಗ್ಲೂ ಎಲ್ಲಿದ್ದೆ ನಿನಗೆ?
ಏನಿದೆ ಚೆನ್ನಾಗಿಲ್ವಾ?
ಓ ದೇವ್ರೇ, ಸೂಪರ್, ಸಕ್ಕರಾಗಿದೆ ಚೇತು.
ಬಿಡು, ತೆಗಿಬಿಡು, ಹಂಗೆ ಇರಲಿ.
ನಿಜ ನಾನು ಏನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. Thank you.
ನೀನು
ಈ ಒಂದು ಫೀಚರಲ್ಲಿ ನೋಡಿ, ಡ್ಯುಯಲ್ ಕ್ಯಾಮ್ರಾ ಇದೆ.
ಏ ಕೊಡು.
ಫ್ಯೂಚರ್ ಬಂದೆ.
ಅಂದರೆ ಇಲ್ಲಿ ಅವರು ಕಾಣ್ತಾರೆ, ನಾನು ಕಾಣ್ತೀನಿ ಇಲ್ಲಿ.
ದೊಡ್ಡದಾಗಲ್ಲ ಸ್ಕ್ರೀನು.
ಆಗಲ್ಲ ಆಗಲ್ಲ, ಇಲ್ಲಿ ನಾನು ಕಾಣ್ತಾ ಇರ್ತೀನಿ ಚಿಕ್ಕದಾಗಿ.
ಅದಾಗಲ್ಲ ಅಷ್ಟೆ.
ದೊಡ್ಡದಾಗುತ್ತೆ ಇಲ್ಲಿ ನಾಗಲಕ್ಷ್ಮಿಲಿ ಹಾಕಿದ್ರೆ.
ನಾನು ಫಸ್ಟ್ ಫೋಟೋ ತೋರಿಸ್ಲಾ ಗೈಸ್? ಅದು
ಹ್ಯಾಂಡ್ ಬ್ರೇಕ್ ಹೇಳಿಲ್ವಲ್ಲ ನಾನು.
ಚೇತು ನಂಗೆ ಇದಿಷ್ಟ ಆಯ್ತು.
ಅಕ್ಕ, ಬೇಕರಿಗೆ ಹೋಗಿ ಚಿಕ್ಕಮ್ಮನ ಎಬ್ಬರಿಸಿ ಬರೋಣ. ಕಾಫಿ ತಂದ.
Thank you so much.
ಹ್ಞೂ, ಬಿಡು ಬಿಡು, ಓಲಿ.
Thank you Sudeep.
ಬಂದಿರೋದೇ ಕಾಫಿಗೆ ಕಾಫಿ ತಂದ ಅಂತೆ.
ಇಲ್ಲೇ ವ್ಲಾಗ್ ಮಾಡ್ತೀಯ.
ಹೊಸ ಮೊಬೈಲಲ್ಲಿ ನನ್ನ ವ್ಲಾಗ್ ಶುರು ಆಗಿದೆ. ಇವಾಗ ಟೈಮ್ ಬಂದು 12:54.
ಅದು ಕಾಫಿಯಿಂದ ಶುರುವಾಗಿದೆ.
ಸೊ ಬಸ್ ಸ್ಟ್ಯಾಂಡಲ್ಲಿ ಕಾಫಿ ಕುಡಿತಾ ಇದ್ದೀವಿ.
ಅಕ್ಕ, ಅಕ್ಕ, ಸುಡು.
ಎಷ್ಟು? Okay, sorry guys, 12:35 ಆಗಿದೆ.
35.
ಬಸ್ ಸ್ಟ್ಯಾಂಡಿಗೆ ಬಂದು ಕಾಫಿ ಕುಡಿತಾ ಇದ್ವಿ.
ಇದೇನ್ ಬೇಡ ಅಲ್ಲ, ಬೇಕಾ?
And yeah,
so guys, ನಾವು ಫಸ್ಟ್ ಸೆಲ್ಫಿನ ಇವಳು ಮನೆ ಹತ್ರನೇ ತಗೋಬೇಕು ಅಂತ ಅಲ್ಲೆಲ್ಲ ಹೋಗಿ ಬಂದು ವಾಪಸ್ ಇಲ್ಲೇ ತಗೊಳ್ತಾ ಇದ್ವಿ.
ಸೊ ಗೈಸ್, ಇವಾಗ ಮನೆಗೆ ಬಂದ್ವಿ. ಆ್ಯಕ್ಚುಲಿ ಟೈಮ್ 1 ಗಂಟೆ ಆಯಿತು. ಅಲ್ಲೆಲ್ಲ ಫೋಟೋಶೂಟ್ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಇದೇ ಫಸ್ಟ್ ಟೈಮು ನನ್ನ ಬರ್ಡೇಗೆ ಇಷ್ಟು ಕಾಸ್ಟ್ಲಿ ಗಿಫ್ಟ್ ಕೊಡಿಸಿರೋದು. ಚೇತು ಕೊಡಿಸ್ತಾಳೆ, ಬಟ್ ಇಷ್ಟು ಕಾಸ್ಟ್ಲಿ ಗಿಫ್ಟ್ ಇದೆ ಫಸ್ಟ್ ಕೊಡಿಸಿರೋದು. ಅವಳ ಲೆಟರು, ಆಮೇಲೆ ಬ್ಯಾಗು, ಆ ಥರದ್ದೆಲ್ಲ ಕೊಡಿಸಿದ್ದಾಳೆ. ಆ್ಯಕ್ಚುಲಿ ನನಗೆ ನೋಡಿದ ತಕ್ಷಣ ಶಾಕ್ ಆಯಿತು, ಇವಳೇನೋ ಪ್ರ್ಯಾಂಕ್ ಮಾಡ್ತಿದ್ದಾಳೇನೋ ಅಂತ ಅಂದ್ಕೊಂಡೆ. ಬಟ್ ಈ ಒಂದು ಬರ್ಡೇಗೆ ಚೇತು ಗಿಫ್ಟ್ ಕೊಟ್ಟಿರೋದು. ಆ್ಯಂಡ್ ಇದನ್ನು ನಾನು ಯಾವತ್ತೂ ಮರೆಯಲ್ಲ. ಸೊ ಮುಂದೆ ಫ್ಯೂಚರಲ್ಲಿ ಏನಾದರೂ ಐಫೋನ್ ಚೇಂಜ್ ಮಾಡಬೇಕು ಅಂತ ಇದ್ದರೆ ನಾನು ಈ ಒಂದು ಫೋನ್ನ ಟ್ರೇಡ್ ಮಾಡಲ್ಲ, ಹಾಗೆ ಇಟ್ಕೊತೀನಿ ಅವಳ ನೆನಪಿಗೋಸ್ಕರ. ಸೊ ಆದಷ್ಟು ನನ್ನ ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೊತೀನಿ. ಏಕೆ ಅಂದರೆ ನನ್ನ ಫೋನ್ ನಾನೇ ತಗೊಂಡಿದ್ದು, ನನ್ನ ಫೋನ್ ನಾನೇ ತಗೊಳ್ಳೋದು. ಸೊ ತುಂಬ ಸರಿ ಹೊಡೆದಾಕಿದ್ದೀನಿ, ತುಂಬ ಸರಿ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀನಿ, ತುಂಬ ಸರಿ ಏನೇನೋ ಆಗಿದೆ ನನ್ನ ಫೋನು. ಈ ಫೋನ್ ಆ ಥರ ಆಗಬಾರ್ದು ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ, ಸಿಟ್ಟು ಆದಷ್ಟು ಕಡಿಮೆ ಮಾಡ್ಕೊತೀನಿ. ಆ್ಯಂಡ್ ಇದು ನನ್ನ ಪ್ರಾಮಿಸ್ ಚೇತು.
ಸಿಟ್ಟು ಮಾಡಿಕೊಂಡ್ರು ದಯವಿಟ್ಟು ಫೋನ್ ಹೊಡೆದಾಕ್ಬೇಡ ಪ್ಲೀಸ್.
ಆ್ಯಂಡ್
ನಾನು ಆ್ಯಪಲ್ ಕೇರ್ ಪ್ಲಸ್ ಕೊಡಿಸಿಲ್ಲ ನಿನಗೆ.
ಅದೇ, ಸೊ ಯಾ, ಬರ್ಡೇ ಗಿಫ್ಟ್ ಬಂತು. I am happy. Thank you, thank you so much. And yeah, ಈ ವ್ಲಾಗ್ I think ಅವಳೇ ಸ್ಟಾರ್ಟ್ ಮಾಡಿರಬಹುದು, ಆ್ಯಂಡ್ ನಾನು ಮಾಡ್ತಾಯಿದ್ದೀನಿ. <laughs> ಗೊತ್ತಿಲ್ಲ ಹೇಗೆ ಸ್ಟಾರ್ಟ್ ಮಾಡಿದ್ದಾಳೆ ಅಂತ, ಎಡಿಟ್ ಮಾಡಬೇಕಾದ್ರೆ ನೋಡ್ತೀನಿ. And yeah, thank you, thank you, thank you so much. ಎಷ್ಟು thank you ಹೇಳಿದ್ರು ಸಾಕಾಗಲ್ಲ ಅಂತ ಅನಿಸುತ್ತೆ, ಅಷ್ಟು ಖುಷಿಯಾಗಿದ್ದೀನಿ ನಾನು. ಆ್ಯಂಡ್ ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ. ಸೊ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.